ಹೇಳಿ, ಸ್ಟೇಷನಿಗೆ ಬಂದಿದ್ದು ಏನಕ್ಕೆ?
ಇವತ್ತು ನಾನು ಇವತ್ತು ಇಪ್ಪತ್ತೈದಲ್ಲ ತಾರೀಕು, ಇಪ್ಪತ್ತೈದು ಎಂಟು ಎರಡು ಸಾವಿರದ ಇಪ್ಪತ್ತೈದು ಬೆಳ್ತಂಗಡಿ ಠಾಣೆಗೆ ಬಂದೆ. ಅಂದ್ರೆ ಮೊನ್ನೆ ಇಪ್ಪತ್ತೊಂದನೇ ತಾರೀಕು ಮಹೇಶ್ ಅನ್ನೋ ಗಿರಿ- ನಮ್ಮ ಮಹೇಶ್ ತಿಮರೋಡಿ ಅನ್ನೋನ್ನು ಬಂಧನ ಮಾಡ್ಕೊಂಡ್ರು ಬೆಳಿಗ್ಗೆ ಒಂಬತ್ತುವರೆಗೆ. ಅಂತ ಸಂದರ್ಭದಲ್ಲಿ ನಾನು ಇದ್ದೆ. ಅಂದ್ರೆ ಇವ ಇಲ್ಲಿ ಬ್ರಹ್ಮಾವರ ಠಾಣೆಯಿಂದ ನೋಟಿಸ್ ಕೊಟ್ಟಿರೋದು ಒಂಬತ್ತು ಗಂಟೆಗೆ ಬ್ರಹ್ಮಾವರ ಠಾಣೆಗೆ ಹಾಜರಾಗಬೇಕು ಮಹೇಶ್ ತಿಮರೋಡಿ ಅನ್ನೋರು. ಅಂತ ಸಂದರ್ಭ ನಮಗೆ ಹೇಳಿದ್ರು, ನಮಗೆ ಒಂದು ಹತ್ತು ಹತ್ತುವರೆಗೆ ಹೋಗೋಣ ಅಂತ ಹೇಳಿದ್ರು. ಸರಿ ಅಂತ ಹೇಳಿದೆ ನಾನು. ಅಂತ ಸಂದರ್ಭದಲ್ಲಿ ನಾನು ಅಲ್ಲಿಗೆ ಬಂದೆ. ಬಂದು ನೋಡಿದ್ರೆ ತುಂಬಾ ಪೊಲೀಸರು ಬಂದ್ರು. ಪೊಲೀಸರು ಬಂದು ಏನಂತ ಕೇಳಿದ್ರೆ, ಇಲ್ಲ ಬಂಧನ ಮಾಡ್ಬೇಕಂತ ಹೇಳಿ. ಅವ ಅಕ್ಕ ಕೇಳ್ತಾ ಇದ್ದಾರೆ, ಸರ್ ಒಂಬತ್ತು ಗಂಟೆ ಟೈಮ್ ನೀವೇ ಕೊಟ್ಟಿರೋದು, ಒಂಬತ್ತು ಗಂಟೆ ಠಾಣೆ ಬಂದೆ ಕೊಟ್ಟು ಹೋಗಿದ್ದೀರಾ, ನೀವು ಒಂಬತ್ತು ಗಂಟೆಗೆ ಇಲ್ಲಿ ಬಂದ್ರೆ ಅಲ್ಲಿ ಯಾರಿದ್ದಾರೆ ಇದು ಕೇಳ್ತಾ ಇದ್ರು. ಆ ನಂತರ ಎಲ್ಲ ಹೇಳಿದ್ರು. ಹೇಳಿ ಸರಿ ನಾವೇ ಬರ್ತೀವಿ ಅಂತ ಹೇಳಿದ್ರು. ಅವ್ರು ಹೇಳಿದ್ರು, ಇಲ್ಲ ಬನ್ನಿ, ಬಂದು ನೀವನ್ನ ಕರ್ಕೊಂಡೋಗಿ ಒಂದು ಸ್ಟೇಟ್ಮೆಂಟ್ ತೆಗೆದು ಕಳಿಸ್ತೀವಿ ಅಂತ. ಆಯ್ತಂತ ಹೇಳಿದ್ವಿ. ಅವಾಗ ಎಲ್ಲರೂ ಆ ಸರಿ ಓಕೆ, ಪೊಲೀಸರೆಲ್ಲ ಬಂದಿದ್ದಾರೆ, ಹೋಗೋಣ, ಏನಕ್ಕೆ ಸುಮ್ಮನೆ ಇನ್ನೊಂದು ರಾಮಾಯಣ ಮಾಡೋದು, ಇಲ್ಲ ಹೋದ್ ಸಾರಿ ಇಲ್ಲಿ ಎಮ್ ಎಲ್ ಎ ಮಾಡ್ರಂಗೆ ಮಾಡೋದು ಬೇಡ, ನಮಗೆ ಹೋಗೋಣ, ಏನಿದ್ರು ನಾವು ಕಾನೂನೇ ತಲೆಬಾಗಿ ಹೋಗೋಣ ಅಂತ ನಾವು ಹೊರಟೋಗಿದ್ದೀವಿ. ಅಂತ ಸಂದರ್ಭದಲ್ಲಿ ಕಾರ್ಕಳ ಸಬ್ ಇನ್ಸ್ಪೆಕ್ಟರ್ ಅವರು ನಮ್ಮ ಆತ್ಮೀಯರು, ಅದಕ್ಕೆ ಅವರೊಂದಿಗೆ ನಾನು ಒಂದಿಷ್ಟು ಒಂದು ಐದು ಹತ್ತು ನಿಮಿಷ ಮಾತಾಡ್ತಾ ಇದ್ದೆ ನಾನು. ಅದು ಏನು ನಾವು ನಮಗೆ ಒಂದು ಸ್ವಲ್ಪ ವಿಷಯವನ್ನು ಚರ್ಚೆ ಮಾಡ್ತಾ ಇದ್ದೆ. ಆ ನಂತರ ಸರಿ ಮಹೇಶನ್ನ ಹೊರಟು ಬಂದ್ರು. ಹೊರಟು ಬಂದು ಹೊರಗೆ ಬರುವಾಗ ಸೌಜನ್ಯಗೆ ಒಂದು ಜೈ ಹೇಳಿ ನಾವು ಕಾರ್ ಹತ್ತಿ ಕಾರಲ್ಲಿ ಹೋಗಿದ್ದೀವಿ ನಾವು. ಅಷ್ಟೊತ್ತಿಗೆ ಅರ್ಧ ಅಲ್ಲಿ ಹೋಗುವಾಗ ಇನ್ನೊಬ್ರು ಪೊಲೀಸ್ ಅಧಿಕಾರಿಯವರು ಬಂದು ನಮ್ಮ ಕಾರಿಗೆ ಕೂತರು. ಆರಾಮ ನಾವೆಲ್ಲ ಒಂದು ಒಳ್ಳೆ ರೀತಿಯಲ್ಲಿ ಹೋಗಿದ್ದೀವಿ. ಆದ್ರೆ ಅಲ್ಲೋಗಿ ತಲುಪಿದ ನಂತರ ಗೊತ್ತಾಗ್ತಾ ಇದೆ, ಕರ್ತವ್ಯಕ್ಕೆ ಅಡ್ಡಿಪಡಿಸ್ತೀವಿ ಅಂತೇಳಿ ನಿಮ್ಮ ಮೇಲೆ ಪ್ರಕರಣ ದಾಖಲು ಮಾಡ್ತಾ ಇದಾರೆ ಸುದ್ದಿ ಬರ್ತಾ ಇದೆ. ಅದು ಯಾವ ಉದ್ದೇಶ ಗೊತ್ತಿಲ್ಲ. ಅಲ್ಲಿಂದ ನೋಡಿದ್ರೆ ನಮ್ಮ ಅಷ್ಟು ಗೊತ್ತಾಯ್ತು, ಇದು ಇನ್ನೂ ಒಂದು ಪ್ರಕರಣ ಅಲ್ಲಿ ಮಹೇಶನ್ನು ಸಿಕ್ಕಾಕ್ಸಿದ್ದಾರೆ, ಇನ್ನೊಂದು ಪ್ರಕರಣವನ್ನು ದಾಖಲು ಮಾಡಿ ಆದಷ್ಟು ಅವ್ರನ್ನ ಇನ್ನೂ ಜೈಲಿಗೆ ಹಾಕುವ ಒಂದು ಉಪಾಯವನ್ನು ಕಂಡುಹಿಡಿತಾ ಇದ್ದಾರೆ ಅಂತ ಗೊತ್ತಾಯ್ತು. ಆ ನಂತರ ನಾವು ಕೇಳುವಾಗ ಮಾರನೇ ಇಪ್ಪತ್ತೊಂದು ತಾರೀಕಲ್ಲಿ ಪ್ರಕರಣ ದಾಖಲಾಗಿದೆ. ಅಷ್ಟೊತ್ತಿಗೆ ಗಿರೀಶ್ ಅವರು ಬಂದು ಅವರ ಸ್ಟೇಟ್ಮೆಂಟ್ ಕೊಟ್ಟು ಹೋದ್ರು. ಮತ್ತೆ ನೋಡಿ, ನನ್ನ ಪ್ರಕಾರವಾಗಿ ಇವರೆಲ್ಲ ನೋಡ್ತಾ ಇರೋದು ನನ್ನ ಒಂದು ಟಾರ್ಗೆಟ್ ಮಾಡ್ತಾ ಇದ್ದಾರೆ. ಅಂದ್ರೆ ನಾನು ದೂರು ಕೊಟ್ಟಿರೋದು ತಪ್ಪಾ ಅಂತ ನನಗೆ ಅನಿಸ್ತಾ ಇದೆ ಅಂತ ಕಾಣಿಸ್ತಾ ಇವಾಗ. ಅಂದ್ರೆ ಸತ್ಯಾಸತ್ಯ ಘಟನೆ ಯಾವ್ದು ಹೇಳ್ಬಾರ್ದು, ಹೇಳ್ದವನಿಗೆ ಜೈಲ್ ಅಂತ ಕಾಣಿಸ್ತಾ ಇದೆ. ಮೊನ್ನೆ ಮಹೇಶನ್ ಅವ್ರನ್ನು ಬಿಡುಗಡೆ ಮಾಡದಿದ್ರೆ ಇವತ್ತು ನಮಗೆ ಜೈಲು ಇರ್ಬೋದಿತ್ತು. ಆದ್ರೆ ನಾವು ಅದಕ್ಕೆ ರೆಡಿ ಇದ್ದೀವಿ. ನಾವು ಯಾರನ್ನು ಕೊಲೆ ಮಾಡಿಲ್ಲ, ಅತ್ಯಾಚಾರ ಮಾಡಿಲ್ಲ, ಯಾರ್ದೋ ಜಾಗವನ್ನು ಕಬಳಿಸಿ ತಿಂದಿಲ್ಲ. ನಿಯತ್ತಾಗಿ ಇವತ್ತು ಹೆಣ್ಣು ಮಕ್ಕಳಿಗೋಸ್ಕರ ನ್ಯಾಯ ಮ- ಹೋರಾಟ ಮಾಡ್ತಾ ಇರೋದು. ನಾನು ಈ ಹಿಂದೆನೂ ಇವತ್ತು ಎಲ್ಲೂ ಹೇಳ್ತಾ ಇದ್ದೀನಿ, ಸತ್ಯ ಸತ್ಯ ಇದ್ದಕ್ಕೆ ನಾವು ಹೋರಾಟ ಮಾಡ್ತಾ ಇರೋದು. ನಾವು ಯಾರದೇ ಒಂದು ರೂಪಾಯಿ ದುಡ್ಡನ್ನು ಪಡ್ಕೊಂಡಿಲ್ಲ ಈ ಹೋರಾಟಕ್ಕೋಸ್ಕರ. ಇಲ್ಲ ದೇವ ದೇವಸ್ಥಾನದ ಆ ಒಂದು ದಾರಿಯನ್ನು ತಪ್ಪಿಸೋ ಕೆಲಸ ಮಾಡ್ತಾ ಇಲ್ಲ, ದೇವಸ್ಥಾನ ತೇಜೋವಧೆ ಮಾಡ್ತಾ ಇಲ್ಲ, ಇಲ್ಲಾರೆ ಯಾರೋ ಪ್ರಭಾವಿ ವ್ಯಕ್ತಿಯ ತೇಜೋವಧೆ ಮಾಡ್ತಾ ಇಲ್ಲ. ಯಾರಲ್ಲಿ ತಪ್ಪಿಸ್ತರು, ಯಾರು ಅತ್ಯಾಚಾರಿಗಳು, ಯಾರು ಕೊಲೆಗಡುಕರು, ಯಾರು ಈ ಹೆಣ್ಣು ಮಕ್ಕಳನ್ನ ಅತ್ಯಾಚಾರ ಮಾಡಿ ಆ ಎಲ್ಲಿ ಮರ್ಮಾಂಗಕ್ಕೆ ಮಣ್ಣು ತುಂಬಿಸಿದವರು, ಯಾರು ಬಟ್ಟೆ ದೂರಿಸಿದವರು, ಯಾರು ಚಾಕೊಂದು ಇರಿದವರು, ಅಂಥವ್ರು ಬೇಕು. ಅಂಥವ್ರನ್ನ ಕಾನೂನು ಸಮ್ಮುಖ ತರಲೇಬೇಕು. ಅದರ ಹೋರಾಟ ನಮ್ದು ನಡೀತಾ ಇರೋದು. ಆವಾಗ ಏನ ಪ್ರಭಾವಿ ವ್ಯಕ್ತಿಗಳೇ ನಮ್ಮ ಹೋರಾಟದಿಂದ ಏನೋ ಭಯ ಆಗ್ತಾ ಅಂತ ಕಾಣಿಸ್ತದೆ. ಎಸ್ ಐ ಟಿ ಅವರು ಒಳ್ಳೆ ರೀತಿಯಲ್ಲಿ ತನಿಖೆ ಆಗ್ತಾ ಇದೆ. karnataka ರಾಜ್ಯದಲ್ಲಿ ಒಳ್ಳೆ ಉನ್ನತ ಹುದ್ದೆಯಲ್ಲಿರುವಂತಹ ಅಧಿಕಾರಿಯವರ ಒಂದು ಎಸ್ ಐ ಟಿ ತಂಡ ರಚನೆ ಮಾಡುವಾಗ ಅದನ್ನೇ ಬೇಡ ಅಂತ ಹೇಳ್ತಾ ಇದ್ದಾರೆ ನನಗೆ ಕಾಣಿಸ್ತದೆ. ಅಂದ್ರೆ ಒಂದು ಕಡೆಯಿಂದ ಮುಂದಿಂದ ಚೆನ್ನಾಗಿದೆ ಓಕೆ ಬೇಕಂತ ಹೇಳೋದು, ಹಿಂದಿಂದ ಚೂರಿ ಹಾಕುವ ಕೆಲಸ ಮಾಡ್ತಾ ಇದ್ದಾರೆ. ಇದಾಗಬಾರ್ದು. ನಮ್ಮ ಹೇಳ್ತಾ ಇರೋದು ಎಸ್ ಐ ಟಿ ಬೇಕು, ಯಾ ಎಸ್ ಐ ಟಿ ತನಿಖೆ ಮಾಡಲಿ. ಒಂದು ಕಡೆಯಿಂದ ಎನ್ ಐ ಎ ಕೊಡ್ಬೇಕಂತ ಏನಕ್ಕೆ ಸ್ವಾಮಿ? karnataka ರಾಜ್ಯದಲ್ಲಿ ಇಲ್ಲೂ ಅಧಿಕಾರಿಗಳು ತನಿಖೆ ಮಾಡ್ಲಿಕ್ಕೆ ಇದು ರಾಷ್ಟ್ರೀಯ ಮಟ್ಟದ ಅಲ್ಲ, ಇದು ಈ ಗ್ರಾಮ ಗ್ರಾಮದಲ್ಲಿ ಆಗಿರುವಂತದ್ದು. ಇದನ್ನು ಎಸ್ ಐ ಟಿ ಅವರು ಬೇಕು. ಅದಕ್ಕೋಸ್ಕರ ಆ ಒಂದು ತನಿಖೆ ನಡೀತಾ ಇತ್ತು. ಅದಕ್ಕೆ ಅದರ ಪ್ರಕಾರವಾಗಿ ನನ್ನ ಮೇಲೆ ಒಂದು ಎಫ್ ಐ ಆರ್ ದಾಖಲು ಮಾಡಿದ್ರು. ಅದರ ಒಂದು ಹೇಳಿಕೆಯನ್ನು ಕೊಡ್ಲಿಕ್ಕೆ ನಾನು ಬಂದಿದ್ದೆ. ಅಂದ್ರೆ ಇನ್ನೂ ಎಷ್ಟೋ ಪ್ರಕರಣ ದಾಖಲು ಮಾಡ್ತಾ ಇರ್ತಾರೆ, ಆಗಿದೆ. ಸೌಜನ್ಯ ನನ್ನ ಮೇಲೆ ಯಾವುದೇ ಪ್ರಕರಣ ಇರಲಿಲ್ಲ. ಅದರ ಸೌಜನ್ಯ ಹೋರಾಟಕ್ಕೆ ಬಂದ ನಂತರ ಮೂರ್ನಾಲ್ಕು ಪ್ರಕರಣಗಳಾಗಿದೆ, ಜಾಸ್ತಿ ಆಗಿದೆ. ಅವಾಗ ಒಂದೊಂದನ್ನು ಕ್ಲಿಯರ್ ಮಾಡ್ತಾ ಇರಬೇಕು. ಇಲ್ಲ ಇದನ್ನಿಟ್ಟು ಇದೇ ತರನೇ ಮಹೇಶನ್ನ ಅರೆಸ್ಟ್ ಮಾಡಂಗೆ ನಮ್ಮನ್ನು ಮಾಡಿದ್ರೆ ನಮಗೆ ಹೋಗಿ ಕೂರ್ಬೋದು, ಇಲ್ಲ ಅಂತ ಅಲ್ಲ. ಆದ್ರೆ ನಾವು ಇನ್ನು ಯಾವಾಗಲೂ ಹೇಳ್ತಾ ಇದ್ದೀವಿ ನೋಡಿ, ಇದು ಜೈಲಲ್ಲಿ ಕೂರು ದೊಡ್ಡ ವಿಷಯ ಅಲ್ಲ. ಅಲ್ಲಿ ಯಾವುದೋ ಒಂದು ರೀತಿಯಲ್ಲಿ ಮೆಡಿಕಲ್ ಮಾಫಿಯಲ್ಲಿ ಏನೋ ಒಂದು ಮೆಡಿಸಿನ್ ಹಾಕಿ ಕೊಟ್ಬಿಟ್ಟು ಆರು ತಿಂಗಳ ನಂತರ ಯಾವ್ದಾದ್ರು ಕಾಯಿಲೆ ಬಂದು ಸಾವಿರ ರೀತಿಯಲ್ಲಿ ಮಾಡ್ತಾರೆ. ಇದು ಮಾತ್ರ ಭಯ ಇರೋದು. ಅದಕ್ಕೋಸ್ಕರ ಒಂದೊಂದು ಕ್ಲಿಯರ್ ಮಾಡೋ ಕೆಲಸ ಬಂದೀವಿ ಸರ್. ನಾನು ಇವಾಗ
ವಿಚಾರಣೆ ಆಯ್ತಾ? ಬರೀ ನೋಟಿಸ್ ತಗೊಂಡು
ಇಲ್ಲ ನೋಟಿಸ್ ತಗೊಳ್ಳಿಕ್ಕೆ ಬಂದೆ. ಇನ್ನು ಸಬ್ ಇನ್ಸ್ಪೆಕ್ಟರ್ ಬರಬೇಕು, ಅದಕ್ಕೆ ಬಂದಿದ್ದೀನಿ ಸರ್. ನಾನು ಹೇಳಿದೆ ನೀವು ಕರೀರಿ ಸರ್, ನಾನು ಬರ್ತೀನಿ, ನೋಟಿಸ್ ಬೇಕಂತಲೇ ಇಲ್ಲ, ನಾನು ಕಾನೂನಿಗೆ ತಲೆಬಾಗಿದ್ದೀನಿ, ನಾನು ಯಾವುದಕ್ಕೂ ಬರ್ತೀನಿ ಅಂತ ಹೇಳಿದ್ದೀನಿ ಸರ್. ನಾಳೆನೇ ಬನ್ನಿ ಅಂತ ಹೇಳಿದ್ರು, ನಾಳೆ ಬರ್ತೀನಿ ಸರ್ ನಾನು.
ಬನ್ನಿ.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ nine six zero six zero three seven four five zero ಅಥವಾ nine three five three double two four double one six.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.